ಸ್ನೇಹಿತರೆ ನಮಸ್ಕಾರ. BaaBaroRasika, GreenSignal, My Greetings, ThavarinaSiri, Aakash ಸೇರಿದಂತೆ ಹಲವಾರು ಹಿಟ್ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ashitha ಬಗ್ಗೆ ಬಹುಶಃ ನಿಮ್ಮೆಲ್ರಿಗೂ ಕೂಡ ನೆನಪಿರುತ್ತೆ. ಈ ಮುದ್ದಾದಂತಹ ಚೆಲುವೆಯ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಒಂದು ಕುತೂಹಲ ಇರುತ್ತೆ. ಒಂದು ಕಾಲದಲ್ಲಿ ಚಿತ್ರರಂಗದಲ್ಲಿ ಮಿಂಚಿದಂತಹ ಈಕೆ ಈಗ ಎಲ್ಲಿ ಹೋದ್ಲು, ಏನ್ ಮಾಡ್ತಿದ್ದಾಳೆ, ಯಾಕೆ ಕಾಣಿಸ್ಕೊಳ್ತಿಲ್ಲ ಚಿತ್ರರಂಗದಲ್ಲಿ, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ನಿಮ್ಮ ಮನಸ್ಸಿನಲ್ಲಿ ಬಂದು ಹೋಗಿರ್ಬೋದು. ಅದರಲ್ಲೂ ಕೂಡ ಈಗ ಈ ಸ್ಟೋರಿಯನ್ನು ನೋಡಿದಾಗ ನಿಮಗೂ ಕೂಡ ಇಂಥದ್ದೊಂದು ಪ್ರಶ್ನೆ ಬಂದಿರ್ಬೋದು. ರೋಡ್ ರೋಮಿಯೋ ಅನ್ನುವಂಥ ಸಿನಿಮಾದ ಬಳಿಕ ಈ ಬೆಳ್ಳಿತೆರೆಯಿಂದ ಹಿಂದಕ್ಕೆ ಸರಿದದ್ದಾದರೂ ಯಾಕೆ? ಈಕೆ ಈಕೆಯ ಬಾಳಿನಲ್ಲಿ ಎದುರಿಸಿದಂತಹ ಸವಾಲುಗಳು ಏನು, ಜೊತೆಗೆ ಚಿತ್ರರಂಗದಲ್ಲಿ ಈಕೆ ಅನುಭವಿಸಿದಂತಹ ಹಿಂಸೆ ಮತ್ತು ಅಲ್ಲಿನ ಬೇರೆ ಬೇರೆ ಸಮಸ್ಯೆಗಳು ಏನೇನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇವತ್ತಿಗೆ ಸಿಂಗಲ್ ಪೇರೆಂಟ್ ಆಗಿರುವಂತಹ ashitha ವೈಯಕ್ತಿಕ ಬದುಕು ಕೂಡ ಹಳಿ ತಪ್ಪಿದ್ದು ಎಲ್ಲಿ, ಯಾಕೆ ಗಂಡನಿಂದ ದೂರವಾಗಿ ಒಂಟಿಯಾಗಿ ashitha ಬದುಕ್ತಾ ಇದ್ದಾರೆ, ಈ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲದಲ್ಲಿ ಮಿಂಚಿ ಮರೆಯಾದಂತಹ ಸಾಕಷ್ಟು ಜನ ನಟಿಯರಿದ್ದಾರೆ. ಆ ಸಾಲಿಗೆ ಸೇರುವಂಥ ನಟಿಯರಲ್ಲಿ ashita maria crasta ಕೂಡ ಒಬ್ರು. ashitha ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆಕೆ ನಟಿಸಿದಂತಹ ಒಂದೊಂದು ಸಿನಿಮಾಗಳ ಪಾತ್ರವೂ ಕೂಡ ಬಹುಶಃ ಎಲ್ಲರ ಕಣ್ಮುಂದೆಯೂ ಕೂಡ ನಿಮ್ ಈಗಲೂ ಕೂಡ ಹಾಗೆ ಇದೆ. ತುಂಬ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿದ್ದಂತಹ ashitha ನಟಿಸಿದಂತಹ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳೇ. ಅದರಲ್ಲೂ ಕೂಡ BaaBaroRasika ಸಿನಿಮಾದ ಆ ಹಾಟು ದೃಶ್ಯಗಳು ಬಹುಶಃ ಈಗಲೂ ಕೂಡ ಪಡ್ಡೆ ಹುಡುಗರ ನಿದ್ದೆಯನ್ನ ಕದಿಯೋದರಲ್ಲಿ ಡೌಟೇ ಇಲ್ಲ. ಕೊನೆಯದಾಗಿ ರೋಡ್ ರೋಮಿಯೋ ಸಿನಿಮಾದಲ್ಲಿ ನಟಿಸಿದಂಥ ಈಕೆ ನಂತರ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ನಂತರ ಈಕೆ ಸದ್ದಾಗಿದ್ದು ಅಥವಾ ಸುದ್ದಿಗೆ ಬಂದಿದ್ದು ಮೀಟು ಅನ್ನುವಂತಹ ಒಂದು ಆರೋಪ ಬಂದಂತಹ ಸಂದರ್ಭದಲ್ಲಿ. ತಾವು ಚಿತ್ರರಂಗದಿಂದ ದೂರ ಆಗೋದಕ್ಕೆ ಮತ್ತು ದೂರ ಇರೋದಕ್ಕೆ ಇದೇ ಮೀಟು ಕಾರಣ ಅನ್ನೋದು ashitha ಅವರು ಸಂದರ್ಶನವೊಂದರಲ್ಲಿ ಹೇಳಿದ್ರು. ಅಡ್ಜಸ್ಟ್ ಮಾಡಿಕೊಳ್ಳುವಂತೆ ನಿರ್ದೇಶಕರು ನಿರ್ಮಾಪಕರು ಹೇಳುತ್ತಿದ್ದಂತಹ ಬಗ್ಗೆಯನ್ನ ವಿವರಿಸಿದ್ರು. ಇದೀಗ ಮತ್ತೆ ಮತ್ತೆ ಇದೇ ವಿಚಾರದ ಬಗ್ಗೆ ashitha ಮಾತನಾಡಿದ್ದಾರೆ. ಜೊತೆಗೆ ಈ ವಿಚಾರದ ಬಗ್ಗೆನೂ ಕೂಡ ಈಗ ಚರ್ಚೆಗಳು ಶುರುವಾಗ್ತಿದ್ದಾವೆ. ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಮಾತನಾಡಿದಂಥ ಇವರು ತಮ್ಮ ದಾಂಪತ್ಯದ ಜೀವನ ಹೇಗೆ ಹೋಗ್ತಾ ಇದೆ, ಏನಾಯಿತು ತಮ್ಮ ದಾಂಪತ್ಯದಲ್ಲಿ, ಆರು ವರ್ಷಗಳ ಪ್ರೀತಿ ಪ್ರೇಮ ಒಂದೂವರೆ ವರ್ಷದ ದಾಂಪತ್ಯ ಜೀವನದಲ್ಲಿ ಹೇಗೆ, ಯಾಕೆ ಮುರಿದು ಬಿತ್ತು, ಇವೆಲ್ಲದೂ ಕೂಡ ತೆರೆದಿಟ್ಟಿದ್ದಾರೆ. ಜೊತೆಗೆ ಮದುವೆ ಅನ್ನುವಂಥ ಕಾನ್ಸೆಪ್ಟ್ ಹೇಗೆ ಬಹುತೇಕರ ಜೀವನದಲ್ಲಿ ಕಹಿ ಅನುಭವವನ್ನು ನೀಡುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ವಿವರಿಸ್ತಾರೆ. ಅಸಲಿಗೆ ashitha ಅವರು ನಟಿಸಿದಂತಹ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳೇ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ತವರಿನ ಸಿರಿ, ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ ಆಕಾಶ ಸಿನಿಮಾದಲ್ಲಿ ತಂಗಿಯಾಗಿ ನಟಿಸಿದಂಥ ashitha ರೋಡ್ ರೋಮಿಯೋ ಸಿನಿಮಾದ ನಂತರ ಯಾಕೆ ನಟಿಸಲಿಲ್ಲ ಅನ್ನುವಂಥ ಪ್ರಶ್ನೆ ಬಹುತೇಕರಲ್ಲಿ ಕಾಡ್ತಾ ಇದೆ.
ಯಾಕಂತ ಹೇಳಿದ್ರೆ ಇಷ್ಟು ಸುಂದರವಾಗಿರುವಂಥ ನಟಿ, ಅದ್ಭುತವಾದಂತಹ ಕಲಾವಿದೆಯೂ ಕೂಡ. ಹೀಗಿರುವಂಥ ನಟಿ ಯಾಕೆ ಚಿತ್ರರಂಗದಿಂದ ದೂರವಾದರು ಅನ್ನೋದು ಈಗ ಎಲ್ಲರ ಪ್ರಶ್ನೆಯಾಗಿತ್ತು. ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ಸಿನಿಮಾ ಕಮರ್ಷಿಯಲ್ ಆಗೋದಕ್ಕೆ ಶುರುವಾಗುತ್ತೆ. ಸಿನಿಮಾದಿಂದ ಹೊರತಾಗಿ ಸಾಕಷ್ಟು ಉದ್ಯಮದಲ್ಲಿದ್ದಂತಹ ಈಕೆ ಚಿತ್ರಗಳನ್ನು ಮಾಡೋದಕ್ಕೆ ಆರಂಭಿಸ್ತಾರೆ. ತನ್ನ ಕೆರಿಯರನ್ನ ಆರಂಭದಲ್ಲಿ ಏನೂ ಕೂಡ ಸಮಸ್ಯೆ ಆಗಲೇ ಇಲ್ಲ ಅಂತ ಈಕೆಗೆ. ಜನರು ಈಕೆಯನ್ನು ಗುರುತಿಸೋಕೆ ಶುರು ಮಾಡಿದಾಗ ಕೆಲವೊಂದು ಡಿಮ್ಯಾಂಡ್ಗಳು ಶುರು ಮಾಡುತ್ತಂತೆ. ಅದನ್ನು ನಾನು ಈಡೇರಿಸಲಿಲ್ಲ. ನಾನು ಆ ರೀತಿಯ ಕುಟುಂಬದಿಂದ ಬಂದೂ ಕೂಡ ಇಲ್ಲ. ನಾನು ಸಿನಿಮಾ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸಿನಿಮಾ ರಂಗಕ್ಕೆ ಬಂದವಳಲ್ಲ. ಅವಕಾಶ ಸಿಕ್ಕರೆ ಮಾಡೋದಕ್ಕೆ ರೆಡಿ ಇದ್ದೇನೆ. ಆದರೆ ಅವಕಾಶಕ್ಕಾಗಿ ಮತ್ತೊಂದು ಕೆಲಸವನ್ನು, ದೇಹವನ್ನು ಹಂಚಿಕೊಳ್ಳೋದು, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಹ್ಞೂ I impossible. ನನಗೂ ಮೀಟು ಅನುಭವ ಆಗಿದೆ. ನಾನು ಅವರ ಬಯಕೆಗಳನ್ನೆಲ್ಲ ಈಡೇರಿಸಲಿಲ್ಲ ಅಂತ ಹೇಳ್ಬಿಟ್ಟು ಸಿನಿಮಾ ಸೆಟ್ನಲ್ಲಿ ತುಂಬ ತೊಂದರೆಯನ್ನು ಕೊಟ್ಟಿದ್ದಾರೆ. ಗುರುತಿಸಿಕೊಂಡಂತಹ ನಟಿಯಾದಂಥ ನಂತರ ಈ ರೀತಿಯಾದಂಥ ಅನುಭವ ಆಯಿತು. ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ನಟಿಸಿದ್ದು ಕಷ್ಟವಾಗಿರಲಿಲ್ಲ. ಆದರೆ ಸಿನಿಮಾ ಜ್ಞಾನವೇ ಇರದಂತಹ ಕೆಲವರು ನನಗೆ ಡಿಮ್ಯಾಂಡನ್ನು ಮಾಡ್ತಾರೆ, ಅದು ಹಿಂಸೆ ಆಯಿತು. ಈಗಲೂ ಎಷ್ಟೋ ಜನ ನನ್ನನ್ನು ಗುರುತಿಸಿ ನೀವು ಯಾಕೆ ಸಿನಿಮಾ ಮಾಡಬಾರ್ದು ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾರೆ. ಜನರು ಈಗಲೂ ಕೂಡ ಈ ಮಾತನ್ನು ಹೇಳ್ತಾರೆ. ಅದೇ ಖುಷಿ ನನಗೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ನಾನು ಸಿನಿಮಾ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ನಿಜಕ್ಕೂ ಕೂಡ ಪಶ್ಚಾತ್ತಾಪ ಆಗಿಲ್ಲ ಅಂತೇಳಿ ನಟಿ ಹೇಳ್ತಾರೆ. ಚಿತ್ರರಂಗ ನನಗೆ ಅವಕಾಶ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಜನರು ಸಿನಿಮಾ ಮಾಡಿ ಅಂತೇಳಿ ಹೇಳ್ತಾರಲ್ಲ, ಅದೇ ದೊಡ್ಡ ವಿಚಾರ, ಅದೇ ದೊಡ್ಡ ಪ್ರೀತಿ. ಹೀಗಿರುವಾಗ ನಾನು ಯಾಕೆ ಚಿತ್ರರಂಗವನ್ನು ದೂರಲಿ? ಕೆಲವರಿಂದ ಚಿತ್ರರಂಗ ಹಾಳಾಗಿದೆ ಹೊರತು ಇಡೀ ಚಿತ್ರರಂಗವೇ ಕೆಟ್ಟದು ಅಂತೇಳಿ ನಾನು ಹೇಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅಸಲಿಗೆ ಈಕೆ ಮುಂಬೈ ಮೂಲದವರು, ಕರ್ನಾಟಕಕ್ಕೆ ಬಂದು ಸೆಟ್ಲಾದವರು. ಇಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದವರು. ಜೊತೆಗೆ ಸಿನಿಮಾ ರಂಗದಲ್ಲಿ ಇರುವಂಥ ಸಂದರ್ಭದಲ್ಲಿ ಪ್ರೀತಿಸಿ ಮದುವೆಯನ್ನು ಕೂಡ ಆದರು. ಅದು ಕೂಡ ಒಬ್ಬ ಉದ್ಯಮಿಯನ್ನ, ಶಂಕರ್ ಅನ್ನುವಂತಹ ಒಬ್ಬ ಉದ್ಯಮಿಯನ್ನ ಆರೇಳು ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಆದವರು ಈಕೆ. ಆ ಮದುವೆ ಯಾಕೆ ಮುರಿದು ಬಿತ್ತು ಅನ್ನೋದನ್ನು ಕೂಡ ಈಕೆಯ ಬಾಯಲ್ಲೇ ಕೇಳಿ. ನಾನೊಬ್ಬ ಉದ್ಯಮಿಯನ್ನ ಮದುವೆ ಆಗಿದ್ದೆ. ಆರೇಳು ವರ್ಷಗಳ ಪ್ರೀತಿ ನಮ್ಮದು. ಅವರು ಉದ್ಯಮಿ. ನಾನು ಬೆಳೆದಂಥ ವಾತಾವರಣ ಹೇಗಿತ್ತು ಅಂದರೆ ಶಾಲೆ, ಕಾಲೇಜು, ಬಳಿಕ ಕೆಲಸ ಎಲ್ಲ ಆಗಿತ್ತು. ಬೇರೆಯವರ ಮಕ್ಕಳಂತೆ ಎಂಜಾಯ್ ಮಾಡಲಿಲ್ಲ. ಬಾಲ್ಯದಲ್ಲಿಯೂ ಕೂಡ ಬರೀ ಕೆಲಸ ಕೆಲಸ ಕೆಲಸ. ದೊಡ್ಡವಳಾದ ಮೇಲೂ ಕೂಡ ಶಾಪಿಂಗ್, ಪಾಕೆಟ್ ಮನಿ ಹ್ಮ್ ಇವೆಲ್ಲವನ್ನು ಕೂಡ ಕಂಡಿದ್ದೇ ಇಲ್ಲ. ಆಗಲೂ ಕೂಡ ಕೆಲಸ. ಅದಕ್ಕಾಗಿ ಹುಡುಗರ ಜೊತೆಗೆ ಬೆರೆಯೋದು, ಬೇರೆ ಮಕ್ಕಳ ರೀತಿ ಇರೋದು ಗೊತ್ತಿರಲಿಲ್ಲ. ಬಹುಶಃ ಎಂಬತ್ತು ತೊಂಬತ್ತರ ದಶಕದಲ್ಲಿ ಹುಟ್ಟಿದಂತಹ ಹಲವರದ್ದು ಇದೇ ಕತೆ ಇರಬಹುದು. ಹೀಗೆ ಬೆಳೆದಾಗ ದಿಢೀರ್ ಅಂತೇಳಿಬಿಟ್ಟು ಒಬ್ಬ ಯುವಕನ ಪರಿಚಯವಾದಾಗ ಏನಾಗುತ್ತೆ ಅನ್ನೋದಕ್ಕೆ ನಟಿ ಇವೆಲ್ಲವನ್ನು ಕೂಡ ತೆರೆದಿಡ್ತಾರೆ. ಆಗ ಅವರ ಪರಿಚಯವಾಯಿತು. ಏನೋ ಎಲ್ಲ ಹೊಸ ಹೊಸದು ಅನುಭವ. ಹುಡುಗರ ಜೊತೆಗೆ ಸುತ್ತಾಡುತ್ತಿದ್ದೆ. ಗೊತ್ತಿಲ್ಲದ ನನಗೆ ಎಲ್ಲವೂ ಕೂಡ ಗೊತ್ತಾಯಿತು. ಬೇರೆಯದೇ ರೀತಿಯಾದಂಥ ಪ್ರಪಂಚವನ್ನು ಅವರು ನನಗೆ ತೋರಿಸ್ಕೊಟ್ರು. ನನಗೆ ಅವರೇ ಪ್ರಪಂಚ ಆಗಿ ಹೋದರು. ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳು ಅಂದರೆ ಅಡ್ಜಸ್ಟ್ ಮಾಡಿಕೊಳ್ಳಲೇಬೇಕು ಅನ್ನೋರು. ಅದೇ ಹೆಣ್ಣು ಮಕ್ಕಳು ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ಮಿಂಗಲಾಗಲೇಬೇಕು ಅನ್ನೋದು ಅವರ ತಲೆಯಲ್ಲಿತ್ತು. ನನ್ನ ತಲೆಯಲ್ಲೂ ಕೂಡ ಅದನ್ನೇ ತುಂಬಿದ್ರು.
ಆಗ ನಮ್ಮಿಬ್ಬರ ನಡುವೆ ವ್ಯತ್ಯಾಸ ಆಗ್ತಿದ್ರು ಕೂಡ ಏನೂ ಅನ್ನಿಸ್ತಿರ್ಲಿಲ್ಲ. ಆಗ ತಾನೇ ಹೊಸ ಸಂಬಂಧ, ಎಲ್ಲವೂ ಕೂಡ ಚೆನ್ನಾಗಿದೆ ಅಂತೇಳಿ ಅನಿಸ್ತಿತ್ತು. ಆದರೆ ಈ ರೀತಿ ಸಂಬಂಧದಲ್ಲಿ ನಮ್ಮ ಸೊಸೈಟಿ ಇರಲೇಬಾರ್ದು, ಮದುವೆನೇ ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ನನಗೂ ಹೇಳೋದಕ್ಕೂ ಶುರು ಮಾಡಿದ್ರು. ಏನೇ ಆದರೂ ಕೂಡ ಅಡ್ಜಸ್ಟ್ಮೆಂಟ್ ಅಂದರು. ಮದುವೆ ಆದ ಮೇಲೆ ಎಲ್ಲ ರೀತಿಯಲ್ಲೂ ಕೂಡ ನಾನು ಅವರಿಗೆ ನೆರವಾದೆ. ಅವರ ಉದ್ಯಮದಲ್ಲಿಯೂ ಕೂಡ ಸಾಕಷ್ಟು ಸಹಾಯ ಮಾಡಿದೆ. ಆದರೆ ನಾನು ಆಗಲೇ ನಟಿಯಾಗಿ ಸಾಕಷ್ಟು ಗುರುತಿಸ್ಕೊಂಡಿದ್ರಿಂದ ಏನೋ ಒಟ್ಟಿನಲ್ಲಿ ಅವರಿಗೆ ನನ್ನ ಜೊತೆ ಹೊಂದಾಣಿಕೆ ಸರಿ ಹೋಗಲಿಲ್ಲ. ಅವರಿಗಾಗಿ ಸಾಕಷ್ಟು ನಾನು ಕೂಡ ಶ್ರಮಿಸಿದೆ. ಅವರಿಗೆ ಏನೋ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಡತೊಡಗಿತ್ತು. ಆದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಹೆಣ್ಣು ಮಕ್ಕಳು ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಮನೆಯಲ್ಲಿ ಹೆಣ್ಮಕ್ಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಲೆ ತುಂಬಿದ್ರಿಂದ ಅದನ್ನೇ ಫಾಲೋ ಮಾಡಿದೆ. ಆದರೆ ಕೊನೆಗೆ ಅದು ಅತಿರೇಕಕ್ಕೆ ಹೋಗಿಬಿಡ್ತು. ಇನ್ನು ಇದನ್ನು ಮುಂದುವರಿಸೋದ್ರಲ್ಲಿ ಅರ್ಥನೇ ಇಲ್ಲ ಅಂತೇಳಿ ಅಂದ್ಕೊಂಡು ಬೇರೆ ಬೇರೆ ಆಗುವಂಥ ನಿರ್ಧಾರಕ್ಕೆ ಬಂದೆ. ಆದರೆ ಅದಕ್ಕೆ ಅವರು ಮನಸ್ಸು ಮಾಡಲಿಲ್ಲ. ಮತ್ತಷ್ಟು ಅಡ್ಜಸ್ಟ್ಮೆಂಟ್ ನನಗೆ ಕಷ್ಟವಾಗಿದ್ರಿಂದ ನಾನೇ ಏಕಾಂಗಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡು ಹೊರಗಡೆ ಬಂದೆ ಅಂತೇಳಿ ಓಪನ್ ಆಗಿ ಹೇಳ್ತಾರೆ ashitha. ಇವತ್ತಿಗೆ ashitha ತಮ್ಮ ಮಕ್ಕಳ ಜೊತೆಗೆ ಆರಾಮಾಗಿ ತಮ್ಮ ಒಂದು ಸಿಂಗಲ್ ಪೇರೆಂಟ್ ಜೀವನವನ್ನು ಸಾಗಿಸ್ತಿದ್ದಾರೆ. ತಮ್ಮ ಉದ್ಯಮವನ್ನು ಮಾಡಿಕೊಂಡು ತಮ್ಮ ಕೆಲಸವನ್ನು ನೋಡಿಕೊಂಡು ಆರಾಮಾಗಿದ್ದಾರೆ. ಆದರೆ ಒಂದು ಕಡೆ ashitha ಇವೆಲ್ಲ ನೋವುಗಳ ನಡುವೆನೂ ಕೂಡ ಒಂದು ಸುಂದರವಾದಂಥ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಹಾಯ ಮಾಡಿದವರ ಕಾನ್ಫಿಡೆನ್ಸ್ ಅನ್ನೋದನ್ನು ಮೆಚ್ಚಲೇಬೇಕು. ಒಂದು ಕಡೆ ಸಿನಿಮಾ ರಂಗದಿಂದ ದೂರ, ಅಲ್ಲಿ ಅನುಭವಿಸಿದಂಥ ಹಿಂಸೆ, ಇನ್ನೊಂದು ಕಡೆ ವೈಯಕ್ತಿಕ ಬದುಕು. ಪ್ರೀತಿಸಿ ಮದುವೆ ಆದಂಥವನೇ ಈ ರೀತಿಯಾದಂತಹ ಟಾರ್ಚರನ್ನು ಕೊಟ್ಟಾಗ ಎಷ್ಟು ತಾನೇ ಸಹಿಸ್ಕೊಂಡು ಹೋಗ್ತಾರೆ. ಇವತ್ತಿಗೆ ಅನ್ಯೋನ್ಯವಾಗಿ ಬದುಕಬೇಕಾಗಿದ್ದಂತಹ ashitha ಒಂಟಿಯಾಗಿ ಜೀವಿಸ್ತಿರೋದು ಮಾತ್ರ ದೂರಂತ. ಆದರೆ ವಿಧಿಯಾಟ, ಹಣೆ ಬರಕ್ಕೆ ಯಾರು ಹೊಣೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ashitha ಇವತ್ತು ಸುಂದರವಾದಂಥ ಸಂಸಾರವನ್ನು ಒಂಟಿಯಾಗಿ ಲೀಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇನ್ನಷ್ಟು ವರ್ಷಗಳ ಕಾಲ ಈ ಸುಂದರವಾದಂತಹ ಶಾಂತಿಯುತವಾದಂತಹ ನೆಮ್ಮದಿಯುತವಾದಂತಹ ಜೀವನವನ್ನು ಅವರು ಸಾಗಿಸುವಂತ ಆಗ್ಲಿ ಅನ್ನೋದು ಎಲ್ಲರ ಆಶಯ. ನಿಮಗೆ ashitha ಬಗ್ಗೆ ಗೊತ್ತಿತ್ತಾ? ನಿಮಗೆ ashitha ನಟಿಸಿದಂಥ ಯಾವ ಸಿನಿಮಾ ಇವತ್ತಿಗೂ ಕೂಡ ಫೇವ್ರೇಟ್ ಅಂತೇಳಿ ಅನ್ಸುತ್ತೆ? ಆಶಿತಾಗೆ ನೀವೇನು ಧೈರ್ಯ ತುಂಬೋದಕ್ಕೆ ಇಚ್ಛಿಸ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.